Welcome to Economics classes. ನನ್ನ ಹೆಸರು Siddesh ಹುಲ್ಬಾಳೆ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಕೇಳ್ಕೊತಾ ಇಂದಿನ ಅರ್ಥಶಾಸ್ತ್ರ ವಿಷಯನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರದ ವಿಷಯ ಆಡಮ್ ಸ್ಮಿತ್ನ ಅಭಿವೃದ್ಧಿ ಸಿದ್ಧಾಂತ. ಅಂದರೆ ಆಡಮ್ ಸ್ಮಿತ್ ಅವರು ಕೂಡ ಒಂದು ಅಭಿವೃದ್ಧಿ ಸಿದ್ಧಾಂತವನ್ನು ಇಲ್ಲಿ ವಿವರಿಸ್ತಾ ಬರ್ತಾರೆ. ಅದು ಯಾವ ರೀತಿ ಅಂದ್ರೆ, ಅವರು 1776ರಲ್ಲಿ ತಮ್ಮದೇ ಆದಂಥ ಒಂದು ಮೇರು ಕೃತಿಯನ್ನು ಅಥವಾ ಒಂದು ಮಹತ್ವದ ಕೃತಿಯಾದಂಥ ರಾಷ್ಟ್ರಗಳ ಸಂಪತ್ತಿನ ಸ್ವರೂಪ ಮತ್ತು ಕಾರಣಗಳ ಬಗೆಗೆ ಒಂದು ಪರಿಶೋಧನೆಯಲ್ಲಿ ಆಡಮ್ ಸ್ಮಿತ್ ಆರ್ಥಿಕ ಅಭಿವೃದ್ಧಿ ಕ್ರಿಯೆ ಕುರಿತು ಇಲ್ಲಿ ಕೂಲಂಕುಷವಾಗಿ ಮತ್ತು ಸವಿಸ್ತಾರವಾಗಿ ಚರ್ಚಿಸಿದ್ದಾರ ಅಂತ ಹೇಳ್ಬೋದು. ಈ ಸಿದ್ಧಾಂತದಲ್ಲಿ ಕೂಡ ಒಂದಿಷ್ಟು ಪ್ರಮುಖ ಅಂಶಗಳನ್ನು ಕೂಡ ವಿವರಿಸ್ತಾ ಹೋಗಿದ್ದಾರೆ. ಅವು ಯಾವ್ಯಾವ ಅಂದ್ರೆ, ಒಂದನೇದು ಪ್ರಕೃತಿಯ ನಿಯಮ. ಇದು ಪ್ರಕೃತಿ ನಿಯಮ ಅನ್ನೋದು ಏನು ಬರ್ತದೆ ಅಂದ್ರೆ, ಆರ್ಥಿಕ ವ್ಯವಹಾರಗಳಲ್ಲಿ ಕೂಡ ಪ್ರಕೃತಿ ನಿಯಮ ತತ್ವವನ್ನು ಆಡಮ್ ಸ್ಮಿತ್ ಕೂಡ ಇಲ್ಲಿ ಬಹಳ ನಂಬಿದ್ರು ಅಂತ ಹೇಳ್ಬೋದು. ಅದೇ ರೀತಿ ಪ್ರತಿಯೊಬ್ಬನು ತನ್ನ ಸ್ವಹಿತಕ್ಕಾಗಿ ಶ್ರಮಿಸುವುದೇ ಈ ನಿಯಮದ ಇಂಗಿತವಾಗೈತಿ. ಅಂದ್ರೆ ಪ್ರಕೃತಿ ನಿಯಮದ ಪ್ರಮುಖ ಉದ್ದೇಶ ಏನಂದ್ರೆ, ಪ್ರತಿಯೊಬ್ಬನೂ ತನ್ನ ಸ್ವಹಿತಕ್ಕಾಗಿನೇ ಶ್ರಮಿಸುವುದು ಈ ನಿಯಮದ ಇಂಗಿತ. ಅಂದ್ರೆ ಪ್ರತಿಯೊಬ್ಬರು ಕೂಡ ತಮ್ಮ ಸ್ವಹಿತಕ್ಕಾಗಿ ಜೀವಿಸ್ತಾರೆ. ತಮಗೆ ಬೇಕಾದಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ, ತಮಗೆ ಬೇಕಾದಂಥ ಬರ್ತಕ್ಕಂಥ ಆದಾಯದಿಂದನೇ ಏನು ಮಾಡ್ತಾರೆ, ತಾವು ಜೀವನವನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು ಅಂತ ಹೇಳ್ಬೋದು. ಇಲ್ಲಿ ಅದ್ರಲ್ಲಿ ಹೇಳ್ತಾರೆ, ಒಂದಿಷ್ಟು ಉದಾಹರಣೆ ತೆಗೆದುಕೊಂಡ್ರೆ ಮಾಂಸ ವ್ಯಾಪಾರಿ, ಕಸಾಯಿ ಇಳಿಸುವವನಾಗಿರ್ಬೋದು ಅಥವಾ ರೊಟ್ಟಿ ಮಾರುವವನು ಕೂಡ ಸ್ವಹಿತಕ್ಕಾಗಿನೇ ಏನು ಮಾಡ್ತಾರೆ, ಮಾಡುವ ಕಾರ್ಯದಿಂದ ನಾವು ನಮ್ಮ ಆಹಾರವನ್ನು ನಿರೀಕ್ಷಿಸುತ್ತೇವೆ ವಿನಃ ಅವರ ದಯಾಪರತೆ ಅಂದಲ್ಲ. ಅಂದ್ರೆ ಯಾರದೇ ಆದಂಥ ದಯೆ ದಾಕ್ಷಿಣ್ಯ ಇಲ್ಲದೇನೆ ಕೂಡ ಏನಿಲ್ಲಿ ಕಾರ್ಯನಿರ್ವಹಣೆ ಮಾಡ್ತಕ್ಕಂಥದ್ದು. ಅಂದ್ರೆ ತಮ್ಮ ತಮ್ಮ ಕೆಲಸಗಳನ್ನು ಮಾಡಿ ಅದಕ್ಕೆ ಬಂದಂಥ ಆದಾಯದಿಂದ ಜೀವನ ನಿರ್ವಹಣೆ ನಡೆಸ್ತಾರೆ ಹೊರತು ಯಾರೂ ಕೂಡ ಇಲ್ಲಿ ದಯೆ ತೋರಿಸುವುದಾಗ್ಲಿ ಅಥವಾ ದಯದಿಂದ ಇಲ್ಲಿ ಜೀವನ ನಡೆಸುವುದಾಗ್ಲಿ ಕಂಡು ಬರಂಗಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯು ತನ್ನನ್ನು ತಾನು ನಿರ್ವಹಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿರ್ತಾನೆ ಮತ್ತು ಇಲ್ಲಿ ತನಗೆ ಅನುಕೂಲವಾಗುವಂಥ ಮಾರ್ಗವನ್ನು ಅನುಸರಿಸಲು ಸ್ವತಂತ್ರನಾಗಿರ್ಬೇಕೆಂಬುದು ಅವನು ಹೇಳಿದ್ದಾನೆ. ಅಂದ್ರೆ ತನ್ನ ಜೀವನ ನಿರ್ವಹಣೆಯನ್ನು, ಜೀವನದ ಒಂದು ನಿರ್ಧಾರಗಳನ್ನು ಕೈಗೊಳ್ಳಾಕ ಅವನಿಗೆ ಸಂಪೂರ್ಣ ಸ್ವತಂತ್ರ ಇರ್ತೈತಿ ಅಂತ ಹೇಳ್ಬೋದು. ಇದು ಪ್ರಕೃತಿ ನಿಯಮದ ಆಶ್ರಯದಲ್ಲಿ ಅವನು ಸ್ವತಂತ್ರನಾಗಿ ಕಾರ್ಯನಿರ್ವಹಿಸುತ್ತಾನ ಅಂತ ಹೇಳ್ತಾರೆ. ಅಂದ್ರೆ ಪ್ರಕೃತಿ ನಿಯಮ ಕೂಡ ತಾನೇ ಹೇಳ್ತದೆ. ಇಲ್ಲಿ ಯಾವ ವ್ಯಕ್ತಿ ತನಗೆ ಯಾವ ಜೀವನ ನಿರ್ವಹಣೆ ಮಾಡಬೇಕು, ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡಬೇಕು, ತನಗೆ ಯಾವುದನ್ನು ಆಯ್ಕೆ ಮಾಡಿಕೊಳ್ಬೇಕು ಅನ್ನೋದು ಕೂಡ ಇಲ್ಲಿ ಸಂಪೂರ್ಣ ಸ್ವತಂತ್ರತೆ ಇರ್ತದ ಅಂತ ಹೇಳ್ಬೋದು. ಇಲ್ಲಿ ಅದಕ್ಕೆ ನಾವೇನಂತ ಕರಿತೀವಿ, ಇದನ್ನ ಕಾಣದ ಕೈ ಅಥವಾ ಅಗೋಚರ ಕೈ ಅಂತ ಕೂಡ ಕರೀತಾರೆ. ಯಾಕಂದ್ರೆ ಕಾರ್ಯನಿರತರಾಗಿರುವ ಪ್ರತಿಯೊಬ್ಬ ವ್ಯಕ್ತಿಯೂ ಒಂದು ಅಗೋಚರ ಕೈ ಅಥವಾ ಕಾಣದ ಕೈ ಅಂತ ಹೇಳ್ತಾರೆ. ಇಲ್ಲಿ ಸ್ಮಿತ್ನ ಅಭಿಪ್ರಾಯದಲ್ಲಿ ಕೂಡ ಅದು ಕಂಡು ಬರ್ತಕ್ಕಂಥದ್ದು. ಮತ್ತು ಒಂದು ಪರಿಪೂರ್ಣ ಸ್ಪರ್ಧಾತ್ಮಕ ಮಾರುಕಟ್ಟೆ ಕೂಡ ನಿರ್ವಹಣೆ ಇಂತಹ ಕಾಣದ ಕೈ ಆಗಿರ್ತದ ಅಂತ ಹೇಳ್ಬೋದು. ಇದು ಒಂದನೇ ಅಂಶ. ಇನ್ನು ಎರಡನೇದು ಬರ್ತಕ್ಕಂಥದ್ದು ಏನ್ರಿ? ಪರಿಪೂರ್ಣ ಪೈಪೋಟಿ. ಇಲ್ಲಿ ಮುಕ್ತ ವ್ಯಾಪಾರ ನೀತಿ ಕೂಡ ಪ್ರತಿಪಾದಿಸ್ತಕ್ಕಂಥದ್ದು ಆಡಮ್ ಸ್ಮಿತರ ಆರ್ಥಿಕ ಅಭಿವೃದ್ಧಿ ಚಟುವಟಿಕೆಗಳಲ್ಲಿ ಕಂಡು ಬರ್ತದೆ. ಅಂದ್ರೆ ಅವರ ಪರಿಪೂರ್ಣ ಪೈಪೋಟಿ ಒಳಗೆ ಏನು ಹೇಳ್ತಾರ, ಸರ್ಕಾರದ ಯಾವುದೇ ರೀತಿಯ ಹಸ್ತಕ್ಷೇಪ ಆಗಲಿ ಮತ್ತು ವ್ಯಕ್ತಿ ಸ್ವಾತಂತ್ರ್ಯದ ನಿಯಂತ್ರಣವನ್ನ ಅಪೇಕ್ಷಿಸಿದ್ದಾನ ಅಂತ ಹೇಳ್ತಾರೆ. ಅಂದ್ರೆ ಸರ್ಕಾರ ಯಾವುದೇ ರೀತಿಯ ಹಸ್ತಕ್ಷೇಪವನ್ನು ಮಾಡಬಾರ್ದು. ಆರ್ಥಿಕ ಅಭಿವೃದ್ಧಿ ಉಂಟಾಗಲು ಕೂಡ ಪರಿಪೂರ್ಣ ಪೈಪೋಟಿಯುತ ಮಾರುಕಟ್ಟೆ ಕೂಡ ಇರುವಿಕೆ ಮತ್ತು ವ್ಯಕ್ತಿಗಳ ಆರ್ಥಿಕ ಸ್ವಾತಂತ್ರ್ಯ ಅತ್ಯವಶ್ಯಕ. ಈಗ ನಮ್ದು ಆರ್ಥಿಕ ಅಭಿವೃದ್ಧಿ ಆಗ್ಬೇಕಂದ್ರೆ ಅಲ್ಲಿ ಪೈಪೋಟಿ ಅನ್ನೋದು ಬಹಳ ಮುಖ್ಯ. ಸ್ಪರ್ಧೆ ಅನ್ನೋದು ಇದ್ದಾಗ ಮಾತ್ರ ನಾವು ಆರ್ಥಿಕ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಆಮೇಲೆ ಏಕೆಂದ್ರೆ ಆಗ ಮಾತ್ರ ಜನರು ಕೂಡ ಏನಾಗ್ತಾರೆ, ಅನಿಯಂತ್ರಿತವಾಗಿ ಕಾರ್ಯನಿರ್ವಹಿಸ್ತಾರೆ ಮತ್ತು ತಮ್ಮ ಸಂಪತ್ತನ್ನು ಹೆಚ್ಚಿಸಿಕೊಳ್ತಾರೆ. ಅದೇ ರೀತಿ ರಾಷ್ಟ್ರದ ಸಂಪತ್ತು ಕೂಡ ಗರಿಷ್ಠ ಮಟ್ಟಕ್ಕೆ ಒಯ್ಯಲು ಸಾಧ್ಯವಾಗ್ತದ ಅಂತೇಳಿ ಆಡಮ್ ಸ್ಮಿತ್ ಅವ್ರು ಹೇಳ್ತಾರೆ. ಅಂದ್ರೆ ಪರಿಪೂರ್ಣ ಪೈಪೋಟಿ ಅನ್ನೋದು ಬೇಕು. ಅಂದ್ರೆ ಏನು, ಪ್ರತಿಯೊಬ್ಬರಲ್ಲಿ ಕೂಡ ಸ್ಪರ್ಧೆ ಅನ್ನೋದು ಬೇಕು. ಅಂದಾಗ ಅವ್ರು ಹೆಚ್ಚು ಗಳಿಸ್ತಾರೆ, ಸಂಪತ್ತನ್ನು ಗಳಿಸಕ್ಕೆ ಸಾಧ್ಯ ಆಗ್ತದ. ಅದರಿಂದ ರಾಷ್ಟ್ರೀಯ ಸಂಪತ್ತು ಕೂಡ ಗರಿಷ್ಠ ಮಟ್ಟದಲ್ಲಿ ಏರಾಕ ಸಾಧ್ಯವಾಗ್ತದ ಅಂತ ಹೇಳ್ತಾರೆ. ಹಾಗಾಗಿ ಆರ್ಥಿಕ ಅಭಿವೃದ್ಧಿ ಆಗ್ಬೇಕಾದ್ರೂ ಕೂಡ ಅಲ್ಲಿ ಪೈಪೋಟಿ ಅನ್ನೋದು ಬಹಳ ಮುಖ್ಯ. ಅದು ಯಾವ್ದ್ರಿ? ಪರಿಪೂರ್ಣ ಪೈಪೋಟಿ ಅನ್ನೋದು ಬಹಳ ಮುಖ್ಯವಾಗಿರ್ತದ ಅಂತ ಹೇಳ್ತಾರೆ. ಇದು ಎರಡನೇ ಅಂಶ. ಇನ್ನು ಮೂರನೇದು ಬರ್ತಕ್ಕಂಥದ್ದೇ ಶ್ರಮ ವಿಭಜನೆ. ಇಲ್ಲಿ ಶ್ರಮ ವಿಭಜನೆ ಕೂಡ ಆರ್ಥಿಕ ಅಭಿವೃದ್ಧಿಯ ಒಂದು ಪ್ರಮುಖ ಅಂಶವಾಗೈತಿ ಅಂತ ಹೇಳ್ಬೋದು. ಈ ಶ್ರಮ ವಿಭಜನೆ ಕೂಡ ಏನ್ ಮಾಡ್ತದ, ರಾಷ್ಟ್ರೀಯ ಸಂಪತ್ತಿನ ಸೃಷ್ಟಿಗೆ ಅತ್ಯವಶ್ಯಕವಾದ ಆರ್ಥಿಕ ಪ್ರಯತ್ನಗಳೊಂದು ಸುಲಭ ಹಾಗೂ ಸ್ವಾಭಾವಿಕ ಸಂಯೋಜನೆಯನ್ನು ಒದಗಿಸ್ತಕ್ಕಂಥ ಪ್ರಮುಖ ಅಂಶ ಅಂತ ಹೇಳ್ತಾರೆ. ಇಲ್ಲಿ ಶ್ರಮ ವಿಭಜನೆ ಮೂಲಕ ಏನ್ ಮಾಡ್ತಾರೆ, ಶ್ರಮಿಕರು ತಮ್ಮ ಶ್ರಮದ ಉತ್ಪಾದಕತೆಯನ್ನು ಹೆಚ್ಚಿಸಿಕೊಳ್ಳುವುದಷ್ಟೇ ಅಲ್ಲದೆ ಬೇರೆಯವರ ಆಶ್ರಯಿಸದೆ ಸ್ವತಂತ್ರರಾಗಿರಲು ಸಾಧ್ಯವಾಗ್ತದೆ ಎಂಬುದನ್ನು ಸ್ಮಿತ್ ಅಂಶಾನ ಅಂತ ಹೇಳ್ಬೋದು. ಅವರ ಒಂದು ಭಾವನೆ ಕೂಡ ಆಗೈತಿ ಅಂತ ಹೇಳ್ಬೋದು. ಅಂದ್ರೆ ಶ್ರಮ ಅನ್ನೋದೇನು, ಕಾರ್ಮಿಕರು ತಮ್ಮ ಸ್ವದುಡಿತದಿಂದ ಸ್ವ ಜೀವನ ನಡೆಸ್ತಕ್ಕಂಥದ್ದು. ಅಲ್ಲಿ ಯಾರಿಗೂ ಕೂಡ ಏನ್ರಿ ಭಾರವಾಗಬಾರದು ಅನ್ನೋದು ಕೂಡ ಅಲ್ಲಿ ಹೇಳ್ತಾರೆ. ಮತ್ತು ಯಾರನ್ನು ಕೂಡ ಆಶ್ರಯಿಸದೆ ಸ್ವತಂತ್ರರಾಗಿರಬೇಕನ್ನೋದು ಇದರ ಒಂದು ಪ್ರಮುಖ ಅಂಶವಾಗಿರ್ತದ ಅಂತ ಹೇಳ್ತಾರೆ. ಅಂದಾಗ ಏನಾಗ್ತೈತ್ರಿ, ಪ್ರಗತಿ ಆಗಾಕ ಸಾಧ್ಯ ಆಗ್ತದ ಅಂತ ಹೇಳ್ತಾರೆ. ಇದು ಮೂರನೇ ಅಂಶ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದೇ ಇಲ್ಲಿ ನಾಲ್ಕನೇ ಅಂಶ, ಶ್ರಮದ ಪ್ರಾಮುಖ್ಯತೆ. ಅಂದ್ರೆ ಆಡಮ್ ಸ್ಮಿತ್ನ ಶ್ರಮದ ಪ್ರಾಮುಖ್ಯತೆ ಕೂಡ ಇಲ್ಲಿ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಟ್ಟಾರೆ. ಶ್ರಮವು ಮೌಲ್ಯದ ಕಾರಣ ಮತ್ತು ಅಳತೆಗಳು ಎರಡೂ ಆಗಿರುವುದೆಂದು ಅವನು ಹೇಳ್ತಾನೆ. ಅಂದ್ರೆ ಇಲ್ಲಿ ಒಂದು ಕೊಟ್ಟರು, ಪ್ರತಿಯೊಂದು ರಾಷ್ಟ್ರದ ವಾರ್ಷಿಕ ಶ್ರಮವು ಆ ರಾಷ್ಟ್ರದ ಜನರ ಜೀವನಾವಶ್ಯಕ ಮತ್ತು ಸೌಕರ್ಯಗಳ ಮೂಲಭೂತವಾಗಿ ಪೂರೈಕೆ ಮಾಡುವ ನಿಧಿಯಾಗಿರ್ತದ ಅಂತ ಹೇಳ್ತಾರೆ. ಅಂದ್ರೆ ಇರ್ತಕ್ಕಂಥ ರಾಷ್ಟ್ರದಲ್ಲಿರ್ತಕ್ಕಂಥ ಜನಸಂಖ್ಯೆ ಮತ್ತು ಜೀವನಾವಶ್ಯಕ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ತಕ್ಕಂಥ ಒಂದು ನಿಧಿಯಾಗಿ ಕಂಡು ಬರ್ತದ ಅಂತ ಹೇಳ್ತಾರೆ. ಇಲ್ಲಿ ಶ್ರಮಕ್ಕೆ ನೀಡುವ ಮಹತ್ವವನ್ನು ಕೂಡ ಸಾರಿ ಹೇಳ್ತಾರೆ. ಶ್ರಮದ ಉತ್ಪಾದಕತೆ ಮಟ್ಟ ಮತ್ತು ಉದ್ಯೋಗದಲ್ಲಿ ತೊಡಗಿಸಿರುವ ಪ್ರಯೋಜನಕಾರಿ ಶ್ರಮದ ಪರಿಣಾಮ ಕೂಡ ಇಲ್ಲಿ ಕಂಡು ಬರ್ತದೆ. ಅಂದ್ರೆ ಒಂದು ರಾಷ್ಟ್ರ ಅಭಿವೃದ್ಧಿ ಆಗ್ಬೇಕಾರ ಅಥವಾ ಆರ್ಥಿಕ ಅಭಿವೃದ್ಧಿ ಆಗ್ಬೇಕಾರ ಅಲ್ಲಿ ಶ್ರಮಕ್ಕೂ ಕೂಡ ಹೆಚ್ಚು ಪ್ರಾಮುಖ್ಯತೆ ಇರ್ತದ ಅಂತ ಹೇಳ್ತಾರೆ. ಅಂದ್ರೆ ಕೆಲಸಕ್ಕೂ ಕೂಡ ಹೆಚ್ಚಿನ ಪ್ರಾಮುಖ್ಯತೆ ಕೊಡಬೇಕನ್ನೋದು ಇಲ್ಲಿ ಪ್ರಮುಖವಾಗಿ ಕಂಡು ಬರ್ತದ ಅಂತ ಹೇಳ್ಬೋದು. ಇನ್ನು ನಂತರ ಬರ್ತಕ್ಕಂಥದ್ದೇ ಬಂಡವಾಳದ ಸಂಚಯನ ವಿಧಾನ.
ಅಂದ್ರೆ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯ ಆಗ್ಬೇಕಾದ್ರೂ ಕೂಡ ಬಂಡವಾಳ ಅನ್ನೋದು ಬಹಳ ಮುಖ್ಯ. ಒಂದು ರಾಷ್ಟ್ರ ಅಭಿವೃದ್ಧಿ ಆಗ್ಬೇಕಾದ್ರೆ ಅಥವಾ ಆರ್ಥಿಕ ಪ್ರಗತಿಯನ್ನು ಹೊಂದಬೇಕಾರಲ್ಲಿ ಮುಖ್ಯವಾಗಿ ಏನ್ ಬೇಕ್ರಿ? ಬಂಡವಾಳ ಅಂದ್ರೆ ಹಣ ಅನ್ನೋದು ಬಹಳ ಮುಖ್ಯ. ಇಲ್ಲಿ ಬಂಡವಾಳ ಅನ್ನೋದು ನಮ್ಮಲ್ಲಿ ಯಾವಾಗ ಕಂಡು ಬರ್ತದ ಅಂತಂದ್ರೆ ನಾವು ಯಾವಾಗ ಉಳಿತಾಯ ಮಾಡಾಕ ಪ್ರಯತ್ನ ಪಡ್ತೀವಿ ಅಥವಾ ಯಾವುದೇ ಒಂದು ದೇಶದಲ್ಲಿ ಜನತೆ ಉಳಿತಾಯ ಮಾಡುವ ಮತ್ತು ಹೂಡಿಕೆ ಮಾಡೋ ಸಾಮರ್ಥ್ಯವನ್ನ ಬೆಳೆಸ್ಕೊಳ್ತದ, ಆವಾಗ ಆರ್ಥಿಕ ಅಭಿವೃದ್ಧಿ ಆಗ್ತದ ಅಂತ ಆಡಮ್ ಸ್ಮಿತ್ ಅವರು ಕೂಡ ಹೇಳ್ತಾರೆ. ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ಕೂಡ, ಪ್ರತಿಯೊಬ್ಬ ವ್ಯಕ್ತಿ ತನ್ನ ಉಳಿತಾಯಗಳನ್ನ ನಿರಂತರವಾಗಿ ಕ್ರೋಢೀಕರಿಸಿದಂತೆ ರಾಷ್ಟ್ರದ ಬಂಡವಾಳ ಹೆಚ್ಚುತ್ತದ, ಅದು ಹೂಡಿಕೆಗೆ ದೊರೀತದ. ಹೂಡಿಕೆ ದರವು ಉಳಿತಾಯ ದರವನ್ನ ಆಧರಿಸಿದ್ದು ಉಳಿತಾಯಗಳೆಲ್ಲವೂ ಪೂರ್ತಿಯಾಗಿ ಹೂಡಿಕೆಯಾಗುತ್ತವೆ ಅಂತ ಹೇಳ್ತಾರೆ. ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿ, ದುಡಿತಕ್ಕಂಥ ವ್ಯಕ್ತಿ ಕೂಡ ತನ್ನಲ್ಲಿ ಉಳಿತಾಯ ಮಾಡ್ತಾ ಹೋದಂದ್ರ, ನಿರಂತರ ಉಳಿತಾಯ ಮಾಡ್ತಾ ಮತ್ತು ಕೂಡಿಸ್ತಾ ಹೋದಂದ್ರ ಹಣವನ್ನ ಅದು ಹೂಡಿಕೆಗೆ ಪ್ರೇರಣೆ ದೊರೀತದ. ಪ್ರೇರಣೆ ದೊರೆಯೋದ್ರಿಂದ ಬಂಡವಾಳ ಸಂಚಯನ ಕೂಡ ಬಹಳ ಆಗ್ತದ. ಬಂಡವಾಳದ ಪ್ರಮಾಣ ಕೂಡ ಅಧಿಕವಾಗುವುದರಿಂದ ಆ ರಾಷ್ಟ್ರ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಇದು ಕೂಡ ಒಂದು ಪ್ರಮುಖ ಅಂಶ. ಇನ್ನು ಲಾಭದ ಪ್ರಾಶಸ್ತ್ಯ ಅಂತ ಹೇಳ್ತಾರೆ. ತನ್ನ ಅಭಿವೃದ್ಧಿ ಸಿದ್ಧಾಂತದಲ್ಲಿ ಕೂಡ ಆಡಮ್ ಸ್ಮಿತ್ ಲಾಭದ ಬಗ್ಗೆ ಹೇಳ್ಯಾರ. ಅವನ ಪ್ರಕಾರ ಏನ್ರಿ, ಲಾಭ ಅಂದ್ರ ಸಾಲವಾಗಿ ನೀಡುವ ಬಂಡವಾಳ ಹಾಗೂ ಹೂಡಿಕೆ ಮಾಡುವ ಬಂಡವಾಳ ಇವೆರಡಕ್ಕೂ ದೊರೆಯುವ ಪ್ರತಿಫಲ ಲಾಭ ಅಂತ ಕರೀತಾರೆ. ಅಂದ್ರೆ ಬಂಡವಾಳಕ್ಕಾಗಿ ಏನಾದರೂ ಅದು ಬಡ್ಡಿ ರೂಪದಲ್ಲಿ ಬಂಡವಾಳವನ್ನು ಕೊಟ್ರೆ ಅಥವಾ ಬಂಡವಾಳವನ್ನ ನಾವು ಇಲ್ಲಿ ಹೂಡಿಕೆ ಮಾಡುವುದರಿಂದ ಕೂಡ ಸಿಗ್ತಕ್ಕಂಥದ್ದಕ್ಕೆ ಲಾಭ ಅಂತ ಕರೀತಾರೆ. ಅಂದ್ರೆ ಈಗ ಯಾವುದೋ ಒಂದು ಕಂಪನಿಯೊಳಗೋ ಅಥವಾ ನಮಗೆ ಬೇಕಾದಂಥ ಒಂದು ಮಾರುಕಟ್ಟೆಗಳಲ್ಲಿ ಅಥವಾ ಶೇರ್ ಮಾರ್ಕೆಟ್ಗಳಲ್ಲಿ ಅಥವಾ ಯಾರಿಗೆ ಬೇಕು ಅವರಿಗೆ ಬಂಡವಾಳ ಬಡ್ಡಿ ರೂಪದಲ್ಲಿ ಕೊಡೋದ್ರಿಂದ ಬರ್ತಕ್ಕಂಥದ್ದಕ್ಕೆ ಲಾಭ ಅಂತ ಕರೀತಾರೆ. ಇದು ಬಡ್ಡಿ ಸಾಲಗಾರರಿಗೆ ದೊರೆಯುವ ಲಾಭವೆಂದು ಪರಿಗಣಿಸಲ್ಪಟ್ಟಿದೆ. ಲಾಭಗಳು ಹೆಚ್ಚಿಗೆ ದೊರೆಯುವ ನಿರೀಕ್ಷೆ ಇರುವಾಗ ಬಂಡವಾಳದವರು ಅಧಿಕ ಹೂಡಿಕೆ ಮಾಡಲು ಉತ್ತೇಜಿತರಾಗ್ತಾರೆ. ಅಂದ್ರೆ ನಮಗೆ ಲಾಭ ಹೆಚ್ಚು ಸಿಗ್ತಾ ಇದೆ ಅಥವಾ ಬಡ್ಡಿ ದರ ಹೆಚ್ಚು ಸಿಗ್ತಾ ಇದೆ ಅಂದ್ರೆ ನಾವೆಲ್ಲ ಏನು ಮಾಡ್ತೀವಿ ರೀ, ಬಂಡವಾಳ ಹೆಚ್ಚು ಹೂಡಿಕೆ ಮಾಡ್ತೀವಿ. ಅದರಿಂದ ಕೂಡ ನಮಗೆ ಲಾಭ ಹೆಚ್ಚು ಬರ್ತದ ಅಂತ ಹೇಳ್ತಾರೆ. ಆದ್ದರಿಂದ ಹೂಡಿಕೆ ಗಾತ್ರ ಕೂಡ ಅಲ್ಲಿ ಅಧಿಕವಾಗ್ತಾ ಹೋಗ್ತದೆ. ಅದೇ ಬಡ್ಡಿ ದರ ಕಡಿಮೆ ಇತ್ತು ಅಥವಾ ಲಾಭಾಂಶ ಕಡಿಮೆ ಬರ್ತಾ ಹೋತಂದ್ರೆ ನಾವಲ್ಲಿ ಬಂಡವಾಳದ ಹೂಡಿಕೆ ಪ್ರಮಾಣ ಕೂಡ ಕಡಿಮೆ ಮಾಡ್ತಾರ ಅಂತ ಹೇಳ್ಬೋದು. ಇದು ಒಂದು ಪ್ರಮುಖ ಅಂಶ. ಇನ್ನು ನಂತರ ಬರ್ತಕ್ಕಂಥದ್ದೇ ಬಡ್ಡಿ ದರದ ಪಾತ್ರ. ಅಂದ್ರೆ ಸಮೃದ್ಧಿ ಮತ್ತು ಜನಸಂಖ್ಯೆ ಹೆಚ್ಚಳದೊಡನೆ ಕೂಡ ಬಡ್ಡಿ ದರ ಕೂಡ ಇಳಿತ ಕಂಡು ಬರ್ತದ ಅಂತ ಹೇಳ್ತಾರೆ. ಇಲ್ಲಿ ಬಂಡವಾಳದ ಮೂಲಕ ಸಾಲದ ಪೂರೈಕೆ ಅಧಿಕಗೊಳ್ಳುತ್ತದೆ. ಬಡ್ಡಿ ದರ ಕಡಿಮೆ ಇರುವಾಗ ಬಂಡವಾಳದವರು ತಮ್ಮ ಮೊದಲನೇ ಜೀವನ ಮಟ್ಟವನ್ನು ಕಾಪಾಡಿಕೊಂಡು ಬರಲು ಹೆಚ್ಚಿನ ಗಾತ್ರದ ಸಾಲವನ್ನು ನೀಡುತ್ತಾರೆಂದು ಸ್ಮಿತ್ ಭಾವಿಸಿದ್ದಾನೆ. ಅಂದ್ರೆ ಬಡ್ಡಿ ದರ ಅನ್ನೋದು ಕೂಡ ಬಹಳ ಮುಖ್ಯ. ಬಡ್ಡಿ ದರದ ಪಾತ್ರ ಕೂಡ ಇಲ್ಲಿ ಪ್ರಮುಖವಾಗಿರ್ತದೆ. ನಮಗೆ ಯಾವಾಗ ಹೆಚ್ಚು ದರ ಬಡ್ಡಿ ಸಿಗ್ತಾ ಹೋಗ್ತದೆ ಆವಾಗ ನಾವು ಹೆಚ್ಚು ಹೆಚ್ಚು ಬಂಡವಾಳವನ್ನು ಕೊಡ್ತಾ ಹೋಗ್ತೀವಿ. ಬಡ್ಡಿ ದರನ ಕಡಿಮೆ ಆಗ್ತಾ ಬಂತಂದ್ರೆ ನಾವು ಮೊದಲಿನ ಬಡ್ಡಿ ದರವನ್ನು ಉಳಿಸ್ಕೊಳ್ಳೋಕೆ ಏನು ಮಾಡ್ತೀವಿ, ಮತ್ತೆ ಹೆಚ್ಚು ಹೆಚ್ಚು ಹಣವನ್ನು ನೀಡ್ತಾ ಹೋಗ್ತೀವಿ ಅಂತ ಹೇಳ್ತಾರೆ. ಆವಾಗ ಬಡ್ಡಿ ದರ ಇಳಿತಿರುವಾಗ ಸಾಲ ನೀಡುವ ಬಂಡವಾಳದ ಪ್ರಮಾಣ ಬೆಳೆಯುತ್ತಾದರೂ ಬಡ್ಡಿ ದರ ಗಣನೀಯವಾಗಿ ತಗ್ಗಿದಾಗ ಬಂಡವಾಳದಾರರು ಸಾಲವನ್ನು ನೀಡುವುದನ್ನು ನಿಲ್ಲಿಸಿ ತಾವೇ ಸ್ವತಃ ಹೂಡಿಕೆ ಮಾಡತೊಡಗ್ತಾರೆ. ಅಂದ್ರೆ ಬಡ್ಡಿ ದರದ ಪ್ರಮಾಣ ಮತ್ತಷ್ಟು ಕಡಿಮೆ ಆಗ್ತಾ ಬಂತಂದ್ರೆ ನಾವು ಬಡ್ಡಿಯನ್ನು ಕೊಡೋದು ಬಿಡ್ತೀವಿ. ಅಂದ್ರೆ ಬಂಡವಾಳವನ್ನು ಬಡ್ಡಿ ರೂಪದಲ್ಲಿ ಕೊಡೋದನ್ನು ನಿಲ್ಲಿಸಿ ನಾವೇ ಹೂಡಿಕೆಯಲ್ಲಿ ತೊಡಗ್ತೀವಿ ಅನ್ನೋದು ಕೂಡ ಇಲ್ಲಿ ಕಂಡು ಬರ್ತದೆ. ಇದೊಂದು. ಇನ್ನು ಅಭಿವೃದ್ಧಿ ಕಾರ್ಯವಿಧಾನಗಳು ನೆಕ್ಸ್ಟ್ ಎಂಟನೇದು ಬರ್ತಕ್ಕಂಥದ್ದು ಅಭಿವೃದ್ಧಿ ಕಾರ್ಯವಿಧಾನಗಳು.
ಇಲ್ಲಿ ಅಭಿವೃದ್ಧಿ ಕಾರ್ಯವಿಧಾನಗಳು ಕೂಡ ಸ್ಮಿತ್ ಅವರು ಸುಂದರವಾಗಿ ವಿವರಿಸಿದ್ದಾರೆ. ಅವನ ಪ್ರಕಾರ ಅಭಿವೃದ್ಧಿ ಕೂಡಲೇ ಉಂಟಾಗದೆ ಅದೊಂದು ದೀರ್ಘಾವಧಿ ಕಾರ್ಯವಿಧಾನವಾಗೈತಿ ಅಂತ ಹೇಳ್ತಾರೆ. ಅಂದ್ರೆ ಅಭಿವೃದ್ಧಿ ಅನ್ನೋದು ಸಡನ್ಲಿ ಆಗಂಗಿಲ್ಲ, ಅದಕ್ಕೆ ಅಭಿವೃದ್ಧಿಗೂ ಕೂಡ ಒಂದಿಷ್ಟು ಹಲವಾರು ವರ್ಷಗಳು ಆಗ್ತಾವ, ಅದಕ್ಕೆ ಅದರದೇ ಆದಂಥ ಸಮಯ ದೀರ್ಘಾವಧಿ ಕೂಡ ಬೇಕು. ಉದಾಹರಣೆಗೆ ಕೃಷಿ ಆಗಲಿ, ಕೈಗಾರಿಕೆ ಆಗಲಿ, ವಾಣಿಜ್ಯ ವ್ಯಾಪಾರ ಆಗಲಿ, ಇವೆಲ್ಲ ಪ್ರಗತಿ ಆಗಬೇಕಾದ್ರೆ ಹಲವು ವರ್ಷಗಳು ಹೋಗ್ತಾವೆ ಮತ್ತು ದೀರ್ಘಾವಧಿಯನ್ನು ತೆಗೆದುಕೊಳ್ತದೆ. ಹಾಗಾಗಿ ಆರ್ಥಿಕ ಅಭಿವೃದ್ಧಿ ಅನ್ನೋದು ಕೂಡ ಇಲ್ಲಿ ಶೀಘ್ರಗತಿ ಆಗ್ತಕ್ಕಂಥದ್ದಲ್ಲ, ಅದು ಸಮಯಾವಕಾಶವನ್ನು ತಗೋತದೆ, ಅದು ದೀರ್ಘಾವಧಿಯಾಗಿ ಕಂಡು ಬರ್ತದ ಅಂತ ಹೇಳ್ತಾರೆ. ಅಂದಾಗ ಏನಾಗ್ತೈತಿ, ತಾಂತ್ರಿಕತೆ ಆಗಲಿ, ಪ್ರಗತಿ, ಜನಸಂಖ್ಯೆ ಏರಿಕೆ, ಮಾರುಕಟ್ಟೆ ವಿಸ್ತರಣೆ ಆಗಿರ್ಬೋದು, ಶ್ರಮ ವಿಭಜನೆ ಆಗಿರ್ಬೋದು ಮತ್ತು ಲಾಭಗಳ ಸತತ ಹೆಚ್ಚಳ ಪರಿಣಮಿಸ್ತದೆ. ಯಾವಾಗ್ರಿ ಅವು ಸಮಯಾವಕಾಶ ತೆಗೆದುಕೊಂಡಾಗ ಆವಾಗ ಉತ್ಪನ್ನ ಮತ್ತು ಆದಾಯ ವೃದ್ಧಿಸಿದಂತೆ ಸೇವೆಗಳು ಮತ್ತು ಸರಕುಗಳ ಪರಿಣಾಮಕಾರಿ ಬೇಡಿಕೆ ಕೂಡ ಹೆಚ್ಚಾಗ್ತದ ಅಂತ ಹೇಳ್ತಾರೆ. ಅಂದ್ರೆ ಆ ಅಭಿವೃದ್ಧಿ ಕಾರ್ಯವಿಧಾನ ಕೂಡ ಇಲ್ಲಿ ಪ್ರಮುಖವಾಗಿರ್ತದ ಅನ್ನೋದು ಮುಖ್ಯವಾದ ಅಂಶ. ಇನ್ನು ಪ್ರಗತಿಯ ಪ್ರತಿನಿಧಿಗಳು ಅಂತ ಬರ್ತಾರೆ. ಒಂಬತ್ತನೇದು ಬರ್ತಕ್ಕಂಥದ್ದೇ ಆಡಮ್ ಸ್ಮಿತರ ಪ್ರಕಾರ ರೈತರು, ಉತ್ಪಾದಕರು, ಉದ್ಯಮಿಗಳ ಆರ್ಥಿಕ ಪ್ರಗತಿ ಕಾರ್ಯಭಾರಿಗಳಾಗಿರುವರು. ಅಂದ್ರೆ ಒಂದು ರಾಷ್ಟ್ರ ಪ್ರಗತಿಯನ್ನು ಹೊಂದಬೇಕಾದ್ರೆ ರೈತರು ಬಹಳ ಮುಖ್ಯ, ಉತ್ಪಾದಕರು ಮತ್ತು ಉದ್ದಿಮೆದಾರರು ಕೂಡ ಪ್ರಮುಖವಾಗಿ ಮೂರು ವರ್ಗದ ಜನರು ಕೂಡ ಕಾರ್ಯಕಲಾಪಗಳಲ್ಲಿ ಪರಸ್ಪರ ಸಂಬಂಧ ಹೊಂದಿರ್ತಾವೆ. ಕೃಷಿ ಪ್ರಗತಿ ವಾಣಿಜ್ಯ ಮತ್ತು ಸಿದ್ಧ ವಸ್ತುಗಳ ಉದ್ದಿಮೆ ಬೆಳವಣಿಗೆ ಪ್ರೇರಣೆ ನೀಡ್ತದೆ. ಕೃಷಿ ಹೆಂಗೆ ಬೆಳವಣಿಗೆ ಆಗ್ತದ ಹಂಗೆ ವಾಣಿಜ್ಯ ವ್ಯಾಪಾರ ಆಗಲಿ ಕೈಗಾರಿಕೆಗಳಾಗಲಿ ಕೂಡ ಅಭಿವೃದ್ಧಿ ಹೊಂದಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಕೃಷಿ ವಲಯ ಕೂರು ಹುಡಿಗಳು ಮತ್ತು ಪೂರೈಕೆಯಾಗಿ ಬೇಸಾಯವು ಅಭಿವೃದ್ಧಿ ಆಗ್ತದೆ. ಕೃಷಿ ವಲಯ ಹೆಂಗೆ ಇಲ್ಲಿ ಹೂಡಿವಳಿಗಳನ್ನು ಅಥವಾ ಪೂರೈಕೆಯನ್ನು ಮಾಡ್ತಾ ಹೋಗ್ತದೆ, ಹಂಗೆ ಬೇಸಾಯ ಪದ್ಧತಿ ಕೂಡ ಅಧಿಕವಾಗಿ ಬೆಳೀತದ ಅಂತ ಹೇಳ್ತಾರೆ. ಅಂದ್ರೆ ಒಂದು ಕ್ಷೇತ್ರಕ್ಕಿಂತ ಇನ್ನೊಂದು ಕ್ಷೇತ್ರ ಶ್ರೇಷ್ಠವಾದದ್ದು ಎಂದು ಪರಿಗಣಿಸುವ ಪ್ರವೃತ್ತಿಯನ್ನು ಅವನು ತೀವ್ರವಾಗಿ ವಿರೋಧಿಸಿದ್ದಾನ ಅಂತ ಹೇಳ್ತಾನೆ. ಅಂದ್ರೆ ಒಂದು ಕ್ಷೇತ್ರಕ್ಕಿಂತ ಇನ್ನೊಂದು ಕ್ಷೇತ್ರ ಶ್ರೇಷ್ಠವಾದದ್ದು ಅನ್ನೋದನ್ನು ಇಲ್ಲಿ ಅವರು ತೀವ್ರವಾಗಿ ವಿರೋಧಕ್ಕೆ ವ್ಯಕ್ತಪಡಿಸ್ತಾರ ಅಂತ ಹೇಳ್ಬೋದು. ಇನ್ನು ಇದರಲ್ಲಿ ಲಾಸ್ಟ್ ಒಂದು ಬರ್ತಕ್ಕಂಥದ್ದು ಮುಕ್ತ ಅಂತಾರಾಷ್ಟ್ರೀಯ ವ್ಯಾಪಾರ. ಇಲ್ಲಿ ಪ್ರಗತಿ ಸಾಧನೆ ಮತ್ತು ಮುಕ್ತ ಅಂತಾರಾಷ್ಟ್ರೀಯ ವ್ಯಾಪಾರ ಕೂಡ ಒಂದು ಅವಶ್ಯಕವಾದ ಅಂಶವಾಗಿರ್ತದ ಅಂತ ಪರಿಗಣಿಸ್ತಾರೆ. ಮುಕ್ತವಾದ ನಿರ್ಬಂಧರಹಿತ ವ್ಯಾಪಾರವು ಆಚರಣೆಯಿದ್ದಾಗ ಮಾತ್ರ ಸ್ವದೇಶಿ ಮತ್ತು ವಿದೇಶಿ ಸರಕುಗಳು ನಡುವೆ ಸ್ಪರ್ಧೆ ಏರ್ಪಟ್ಟು ಅನುಭವಿಗಳಿಗೆ ನ್ಯಾಯೋಚಿತ ಬೆಲೆಯಲ್ಲಿ ಸರಕುಗಳು ದೊರೆತಾವ ಅಂತ ಹೇಳ್ತಾರೆ. ಅಂದ್ರೆ ಸ್ವತಂತ್ರತೆ ಇರಬೇಕು, ವಿದೇಶಿ ವ್ಯಾಪಾರ ಆಗಲಿ ಸ್ವದೇಶಿ ವ್ಯಾಪಾರ ಆಗಲಿ. ಇಲ್ಲಿ ವ್ಯಾಪಾರಕ್ಕೆ ಯಾವುದೇ ರೀತಿಯ ಅಡೆತಡೆಗಳು ಇರಲಿಲ್ಲ ಅಂದ್ರೆ ಅಲ್ಲಿ ಅವರವರಲ್ಲಿ ಸ್ಪರ್ಧೆ ಏರ್ಪಟ್ಟು ಅಲ್ಲಿ ಏನಾಗ್ತದೆ, ವ್ಯಾಪಾರ ವ್ಯವಹಾರಗಳು ಕೂಡ ಅಭಿವೃದ್ಧಿ ಆಗ್ತವೆ ಮತ್ತು ದೇಶದ ಕೂಡ ಆರ್ಥಿಕ ಅಭಿವೃದ್ಧಿ ಆಗ ಸಾಧ್ಯ ಆಗ್ತದ ಅಂತ ಹೇಳ್ತಾರೆ. ಇವಿಷ್ಟೆಲ್ಲ ಬರ್ತಕ್ಕಂಥವೇನ್ರಿ ಅಡಮ್ ಸ್ಮಿತರ ಒಂದು ಅಭಿವೃದ್ಧಿ ಸಿದ್ಧಾಂತದಲ್ಲಿ ಬರ್ತಕ್ಕಂಥ ಪ್ರಮುಖ ಅಂಶಗಳು. ನಾ ಕೊಟ್ಟಂಥ ಮಾಹಿತಿ ಸಂಕ್ಷಿಪ್ತ. ಈ ಮಾಹಿತಿ ನಿಮಗೆ ಉಪಯುಕ್ತ ಆಗ್ತೈತಿ ಅನ್ಕೋತೀನಿ. ನಾನು ಪ್ರಥಮ ಹೇಳ್ತಕ್ಕಂಥ ಇನ್ನೊಮ್ಮೆ ಹೇಳ್ತೀನಿ, ಇಲ್ಲಿ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ಅರ್ಥಶಾಸ್ತ್ರ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ thank you.